ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾಗಿ ಡ್ರೈ ಗೋಬಿ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹೋಟೆಲ್ ರೆಸ್ಟೋರೆಂಟ್ ಸೈ ಇದರಲ್ಲೆಲ್ಲ ತಿಂದಿರ್ತೀರ, ಅದೇ ರೀತಿ ಮನೇಲಿ ಮಾಡ್ಕೊಳ್ಳೋಣ ಅಂದರೆ ನಮಗೆ ಹೇಗೆ ಮಾಡೋದು ಅಂತ ಗೊತ್ತಿರೋದಿಲ್ಲ, ಮತ್ತು ಅದಕ್ಕೆಲ್ಲ ದುಬಾರಿ ವಸ್ತುಗಳು ಬೇಕೇನೋ ಅಂತ ಯೋಚನೆ ಮಾಡ್ತಿರ್ತೀರ. ಈ ರೋಡ್ ಸೈಡೆಲ್ಲ ಗೋಬಿ ಮಂಚೂರಿ ಅವೆಲ್ಲ ತಿನ್ನೋ ಬದಲು ಈ ರೀತಿ ನೀವೇನಾದರೂ ಒಂದ್ಸಲಿ ಮನೆ ಮನೇಲಿ ಮಾಡಿಕೊಂಡ್ರೆ ಅಂದರೆ ನೀವು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಮತ್ತೆ ಗೋಬಿ ಅಂಗಡಿಗೆ ಹೋಗಿ ಗೋಬಿ ತಿನ್ನಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿಂತೀರ. ಅಷ್ಟು ರುಚಿಯಾಗಿರುತ್ತೆ ಮತ್ತು ತುಂಬ ನೀಟಾಗಿ ಆರೋಗ್ಯಕರವಾಗಿ ಸಹ ಇರುತ್ತೆ. ಇದನ್ನು ಮಾಡ್ಕೊಳ್ಳೋದು ಸಹ ತುಂಬ ಸುಲಭ. ಮನೆಯಲ್ಲೇ ಆಲ್ಮೋಸ್ಟ್ ಎಲ್ಲ ಪದಾರ್ಥಗಳು ಇರ್ತವೆ. ಮೊದಲಿಗೆ ನಮಗೆ ಗೋಬಿ ಬೇಕು, ಚೆನ್ನಾಗಿರೋ ಫ್ರೆಶ್ ಆಗಿರುವಂತಹ ಈ ರೀತಿ ಫ್ರೆಶ್ ಆಗಿರುವಂಥ ಗೋಬಿ ತೊಗೋಬೇಕು. ಇದನ್ನೆಲ್ಲ ಕಟ್ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕು ಮತ್ತು ಯಾವ ಸೈಜಲ್ಲಿ ಬೇಕು ಅದನ್ನು ಆ ರೀತಿ ಕಟ್ ಮಾಡಿ ಬಿಸಿನೀರಲ್ಲಿ ಸ್ವಲ್ಪ ಜಾಸ್ತಿ ಬಿಸಿ ಬೇಡ, ಒಂದು ಒಂದು ಇದು ನಾವು ಕೈ ಇಟ್ಟರೆ ನಮಗೆ ಸುಡಬೇಕು, ಜಾಸ್ತಿ ಸುಡಬಾರ್ದು ಅಂಥ ಬಿಸಿನೀರಲ್ಲಿ. ಮತ್ತು ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸಿ ಚೆನ್ನಾಗಿ ನೆನೆಸಿಡಬೇಕಾಗುತ್ತೆ ಇದನ್ನು ಒಂದು ಅವರು. ಇದರಲ್ಲಿರೋ ಹುಳ ಕಸ ಕಡ್ಡಿ ಏನಾದರೂ ಇದ್ದರೆ ಅದೆಲ್ಲ ಸಹ ಆಚೆ ಬರಲಿ ಅಂತ. ಈಗ ಇದಕ್ಕೆ ಬೇಕಾಗಿರೋ ಮಸಾಲೆ ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ಳೋಣ. ನಮಗೆ ಒಂದು ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಕಸಿರಿ ಮೆಂತ್ಯ ಮೆಂತ್ಯ ಸೊಪ್ಪು ಅಂದರೆ ಮೆಂತ್ಯ ಸೊಪ್ಪು ಒಣಗಿರೋದು, ಮೈದಾ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾ, ಕಾರ್ನ್ಫ್ಲೋರು ನಮಗೆ ಇಲ್ಲಿ ಕಾರ್ನ್ಫ್ಲೋರ್ ಅನ್ನೋದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಬೇಕಾಗುತ್ತೆ. ಇನ್ನು ಖಾರಕ್ಕೆ ಮತ್ತು ಕಲರ್ಗೋಸ್ಕರ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ ಬದಲು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ತೊಗೊತಾ ಇದ್ದೀನಿ ಕಲರ್ಗೋಸ್ಕರ. ಮತ್ತು ಖಾರನೂ ಸಹ ಇರೋದ್ರಿಂದ ಎರಡು ಮಿಕ್ಸ್ ಮಾಡಿಸ್ಕೊಂಡು ಪುಡಿ ಮಾಡಿಸಿರೋದ್ರಿಂದ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಇನ್ನು ಪಿಂಕ್ ಉಪ್ಪು ಅಂದರೆ ನಮಗೆ ಕಪ್ಪು ಬ್ಲ್ಯಾಕ್ ಸಾಲ್ಟ್ ಬರುತ್ತಲ್ಲ, ಅದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೊದಲೇ ಉಪ್ಪು ತಗೊಂಡಿರೋದ್ರಿಂದ ಅದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಕು. ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಅರಿಶಿನ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು. ಇಷ್ಟು ಪದಾರ್ಥಗಳು ಸಹ ನಮಗೆ ಬೇಕಾಗುತ್ತೆ. ಇದರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೇಬಲ್ ಸ್ಪೂನ್ ಆದರೆ ಸಾಕು, ಜಾಸ್ತಿ ಏನು ಸೇರಿಸೋದು ಬೇಕಾಗಿಲ್ಲ. ಇಷ್ಟು ಪದಾರ್ಥಗಳನ್ನ ಸಹ ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಇಲ್ಲದಾಗೆ ಹಾಗೂ ಗಂಟಿಲ್ಲದಾಗೆ ನೀಟಾಗಿ ನಿಧಾನಕ್ಕೆ ಕೈಯಲ್ಲಿ ಸಾಧ್ಯ ಆದರೆ ನೀವು ಯಾವ ರೀತಿ ಬೇಕಾದರೂ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಆದಷ್ಟು ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ನಿಮಗೆ ಏನಾದರೂ ಸಣ್ಣ ಸಣ್ಣ ಉಂಡೆಗಳ್ನು ಸಹ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬಜ್ಜಿಗೆಲ್ಲ ಕಲಿಸ್ತೀರಲ್ಲ ಅದೇ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಚೂರು ತೆಳುವಿದ್ರೆ ಸಾಕು, ಜಾಸ್ತಿ ಗಟ್ಟಿನೂ ಬೇಡ ಹಾಗೆ ತುಂಬ ನೀರು ನೀರಾಗೂ ಬೇಡ. ನಾನು ತೋರಿಸ್ತಾ ಇರುವಂತಹ ಈ ಹದದಲ್ಲಿ ಇದ್ದರೆ ಸಾಕಾಗುತ್ತೆ. ನೋಡಿದ್ರಲ್ಲ ಕಲರ್ ಅನ್ನೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇವು ನಮಗೆ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇನ್ನಷ್ಟು ಕಲರ್ ಕಾಣಿಸುತ್ತೆ. ಈಗ ಸ್ವಲ್ಪ ನಿಮಗೆ ಕಲರ್ ಕಮ್ಮಿ ಅನ್ನೋದು ಕಾಣಿಸ್ತಾ ಇದೆ.
ಈ ಮಸಾಲೆಗೆ ಮೊದಲೇ ನಾವು ಉಪ್ಪಲ್ಲಿ ನೆನೆಸಿದ್ವಲ್ಲ ಗೋಬಿನ ಕಟ್ ಮಾಡಿರೋದು, ಅದನ್ನು ಮತ್ತೆ ತೆಗೆದು ಎರಡು ಸಲ ನಾನಿಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀರೆಲ್ಲ ಸೋಸ್ಬಿಟ್ಟು ಈ ರೀತಿ ಬರೀ ಗೋಬಿ ಮಾತ್ರ ಈ ಪ ಮಸಾಲೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಪೂರ್ತಿ ಪ್ರಮಾಣದ ಗೋಬಿನ ಹಾಕಿದ್ದೀನಿ. ಇನ್ನು ಮೂರಿಂದ ನಾಲ್ಕು ಜನ ತಿನ್ಬೋದು. ಒಂದು ನಮ್ಮ ನಾಲ್ಕೈದು ಪ್ಲೇಟಷ್ಟು ಗೋಬಿ ಆಗೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಈ ಗೋಬಿನ ಯಾವುದೇ ರೀತಿ ನಾನು ಕೆಮಿಕಲ್ ಹಾಗೂ ಯಾವುದೇ ಪ್ರಿಸರ್ವೇಟಿವ್ ಪೌಡರ್ಸ್ನ ಏನು ಸಹ ಆ್ಯಡ್ ಮಾಡಿಲ್ಲ. ರುಚಿಗೋಸ್ಕರ ಏನಂದರೆ ಏನೂ ಆ್ಯಡ್ ಮಾಡಿಲ್ಲ. ಮನೆಯಲ್ಲಿ ಏನು ಸಿಗ ಸಿಗುತ್ತೆ ನೈಸರ್ಗಿಕ ನೈಸರ್ಗಿಕವಾಗಿ ಅದೇ ಮ ಅದೇ ಮಸಾಲೆ ಪದಾರ್ಥಗಳನ್ನ ಸೇರಿಸಿದ್ದೀನಿ. ಈಗ ನೋಡ್ಬೋದು ಕಲರ್ ಅನ್ನೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೇಮ್ ಗೋಬಿ ಕಲರ್ ಸಹ ನಿಮಗೆಲ್ಲ ಕಾಣಿಸ್ತಾ ಇದೆ. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ನಂತರ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಟು ಅದಕ್ಕೆ ಒಂದು ಇನ್ನೂರು ಎಮ್ ಎಲ್ ಅಷ್ಟು ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಬಿಸಿ ಆಗೋವರೆಗೂ ಸಹ ಕಾಯಬೇಕಾಗುತ್ತೆ. ಜಾಸ್ತಿ ಯಾವುದೇ ಕಾರಣಕ್ಕೂ ಜಾಸ್ತಿ ಉರಿನ ಇಡಬೇಡ್ರಿ, ಆದಷ್ಟು ಮೀಡಿಯಮ್ ಉರಿಯಲ್ಲೇ ನಾವು ಈ ರೆಸಿಪಿನ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಕಾದ್ಮೇಲೆ ನಾವು ಒಂದು ಈ ಒಂದೊಂದೇ ಒಂದೊಂದೇ ಈ ರೀತಿ ಕಲಸಿಟ್ಕೊಂಡಿರುವಂತಹ ಗೋಬಿನ ಬಿಡಬೇಕು. ಒಂದಕ್ಕೊಂದು ಅಂಟ್ಕೊಳ್ಳದ ಹಾಗೆ ಸ್ವಲ್ಪ ದೂರ ದೂರ ಈ ರೀತಿ ಬಿಟ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಅದನ್ನು ಉದುರುದ್ರಾಗಿ ಬರ್ತವೆ. ಒಂದಕ್ಕೊಂದು ಕಚ್ಕೊಂಡ್ರೆ ಮತ್ತೆ ನಮಗೆ ಅದೊಂದು ಬಿಡ್ಸೋಕ್ಕೆ ಆಗೋದಿಲ್ಲ. ಯಾಕೆಂದರೆ ನಾವು ಇಲ್ಲಿ ಮೈದಾ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ಅಂಟು ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೂರ ದೂರ ಸೇರಿಸ್ಕೋಬೇಕು. ಇಲ್ಲಿ ನಾನು ಸೋಡಾ ಸೇರಿಸಿಲ್ಲ, ಯಾವುದೇ ಕಾರಣಕ್ಕೂ ನೀವು ಸೋಡಾನ ಸೇರಿಸ್ಬಿಡ್ರಿ. ಸೋಡಾ ಏನಾದರೂ ಸೇರಿಸಿದ್ರಿ ಅಂದರೆ ನಿಮಗೆ ಮಸಾಲೆ ಅನ್ನೋದು ಸಪ್ರೇಟ್ ಆಗುತ್ತೆ, ಎಣ್ಣೆಲಿ ಹಾಕಿದ ತಕ್ಷಣ ಗೋಬಿ ಅನ್ನೋದು ಸಪ್ರೇಟ್ ಆಗುತ್ತೆ. ಅದೇನಿದ್ರು ಬಜ್ಜಿಗೆ ಮಾತ್ರ. ಇಲ್ಲಿ ಡ್ರೈ ಗೋಬಿಗೆ ನೀವು ಯಾವುದೇ ಕಾರಣಕ್ಕೂ ಸೋಡಾ ಅನ್ನೋದನ್ನು ಸೇರಿಸಬೇಡಿ. ಇದನ್ನು ಒಂದು ನಿಮಿಷ ಅಥವಾ ಎರಡು ನಿಮಿಷ ಸ್ವಲ್ಪ ಹಸಿ ಎಲ್ಲ ಇದಾಗಿ ಸ್ವಲ್ಪ ಒಂಚೂರು ಬಜ್ಜಿ ಲೆಕ್ಕಕ್ಕೆ ಬರ್ತಾಯಿದೆ ಅನ್ನೋವರೆಗೂ ಇದನ್ನು ನೀವು ಯಾವುದೇ ಕಾರಣಕ್ಕೂ ಸೌಟು ಅಥವಾ ಬೇರೆ ಏನೇ ಇದರಿಂದ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನೋವಾಗ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎರಡೂ ಸೈಡು ಸಹ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಕಲರ್ ಅನ್ನೋದು ನಮಗೆ ಚೇಂಜ್ ಆಗಬೇಕು. ಒಂದು ಕಡೆ ಕಲರ್ ಚೇಂಜ್ ಆದಮೇಲೆ ಮಾತ್ರ ಇನ್ನೊಂದು ಸೈಡು ತಿರುಗಿಸ್ಕೋಬೇಕಾಗುತ್ತೆ. ಈಗ ಇದು ಬೆಂದಿದೆ, ನಮಗೆ ಆಲ್ಮೋಸ್ಟ್ ಚೆನ್ನಾಗಿ ಕುಕ್ ಆಗಿದೆ. ಆದಷ್ಟು ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಯಿಸೋದಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಕಡಿಮೆ ಉರಿಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಮೇಲ್ಗಡೆ ಕೋಟಿಂಗ್ ಮಾತ್ರ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಅನ್ನೋದು ಹಸಿ ಹಸಿಯಾಗಿರುತ್ತೆ. ಅದಕ್ಕೋಸ್ಕರ ಈಗ ಈ ಗೋಬಿ ಆಗಿರೋ ಗೋಬಿನೆಲ್ಲ ಸಹ ಎಣ್ಣೆಯಿಂದ ಈ ರೀತಿ ಸೈಡ್ಗೆ ತೆಗೆದಿಕ್ಕೋಬೇಕಾಗುತ್ತೆ ಒಂದು ಪ್ಲೇಟ್ಗೆ.
ಇದಕ್ಕೆ ಕೊನೆಯಲ್ಲಿ ನಾವು ಕಲರ್ಗೋಸ್ಕರ ಅಥವಾ ರುಚಿ ಹೆಚ್ಚಾಗೋದಕ್ಕೋಸ್ಕರ ಪೆಪ್ಪರ್ ಪೌಡರ್ನ ಸೇರಿಸ್ಕೊಂಡ್ರೆ ಸೂಪರಾಗಿರುತ್ತೆ. ಸೇಮ್ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಇದರಲ್ಲೇ ನಮಗೆ ಇದು ಗೋಬಿ ಅನ್ನೋದು ರೆಡಿ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಒಂದು ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನ ತೊಗೊಂಡು ಪೌಡ್ರನ್ನ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸಹ ಇದ್ರ ಮೇಲೆ ಸ್ವಲ್ಪ ಉದುರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಚಾಟ್ ಮಸಾಲನೂ ಸಹ ಹಾಕ್ಕೊಬೋದು. ಸ್ವಲ್ಪ ನಿಂಬೆಹಣ್ಣು ರಸ ಸೇರಿಸ್ಕೊಂಡ್ರೂ ಸಹ ತುಂಬ ಚೆನ್ನಾಗಿರುತ್ತೆ. ಗೋಬಿ ಅನ್ನೋದು ಸ್ವಲ್ಪ ಹೀಟಲ್ಲ, ಅದಕ್ಕೆ ನಾವು ಸ್ವಲ್ಪ ನಿಂಬೆಹಣ್ಣು ರಸ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಡ್ರೈ ಗೋಬಿ ಮನೆಯಲ್ಲೇ ಮಾಡ್ಬೋದಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ರೆಸಿಪಿ ಹೇಗಿತ್ತು ಅನ್ನೋದನ್ನು ನನಗೆ ಖಂಡಿತ ತಿಳಿಸಿ ಅಂತ ಕೇಳ್ತಾ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳು.